Hi viewers, very good afternoon all of you. So ನಾನು ಓದಿರ್ತಕ್ಕಂಥದ್ದು ಕನ್ನಡ ಮೀಡಿಯಮಲ್ಲಿ, ಅದು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ಬಟ್ ನಾನು ಟೀಚ್ ಮಾಡ್ತಿರೋದು ಸ್ಪೋಕನ್ ಇಂಗ್ಲೀಷನ್ನು. ನಾನು ಇಂಗ್ಲೀಷನ್ನ ಯಾವ್ದು ಮೂಲಕ ಕಲಿತೆ ಮತ್ತು ನಾನು ಇಂಗ್ಲೀಷನ್ನ ಯಾವ್ದು ಮೂಲಕ ಟೀಚ್ ಮಾಡ್ತೀನಿ ಅಂತ ಇವತ್ತು ನಿಮಗೆ ಕಿರು ಪರಿಚಯದ ಮೂಲಕ ನನಗೆ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. So I is called do plus V1 plus ದೀನಿ, I is called am plus plus ತಾ ಇದ್ದೀನಿ, I is called have plus V plus ದೀನಿ, I is called did plus V plus they, I is called was plus V plus ತಾ ಇದೆ. ಏನಪ್ಪ ಇದು ಮೇಡಮ್, ಇಷ್ಟೊಂದು ಮಂತ್ರಗಳ ರೀತಿ ಹೇಳ್ತಿದ್ದೀರಾ ಅಂತ ಅನ್ಕೋಬಹುದು. ಸೊ ಇದ್ರ ಮೂಲಕನೇ ಇಂಗ್ಲೀಷ್ ನಾನು ಕಲ್ತಿದ್ದು ಮತ್ತು ನಾನು ಟೀಚ್ ಮಾಡ್ತಾ ಇರೋದು. ನಾನು ಎಕ್ಸಾಂಪಲ್ ಚಿಕ್ಕದು ಅಂತ ಒಂದು ಸೂತ್ರ ಅಂತ ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಿಂಟ್ಯಾಕ್ಸ್ ಬೇಸ್ಡ್ ಇಂಗ್ಲೀಷ್ ಅಂತ ಹೇಳ್ತೀವಿ. ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಹಾಗೂ ಕನ್ನಡದ ಮೂಲಕ ಹೇಳ್ಕೊಡ್ತಕ್ಕಂಥ ಸಂಸ್ಥೆ ಇದೊಂದು ಮಾತ್ರನೇ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. How to tell in English? I is called am plus V plus ತಾ ಇದ್ದೀನಿ. ನಾನು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ನಾನು ಹೇಳಿದಂಥ ಕನ್ನಡ ಸೆಂಟೆನ್ಸ್ನ ಎಂಡಿಂಗಲ್ಲಿ ತಾ ಇದ್ದೀನಿ ಬರ್ತಾ ಇದೆ, ಮತ್ತೆ ನಾನು ಕೊಟ್ಟಿರೋಂಥ ಸಿಂಟ್ಯಾಕ್ಸ್ನ ಎಂಡಿಂಗಲ್ಲೂ ಕೂಡ ತಾ ಇದ್ದೀನಿ ಬರ್ತಾ ಇದೆ. I am speaking. ನಾನು MBA ಮುಗಿಸಿದ್ದೀನಿ, MBA ಮಾಡಿದ್ದೀನಿ ಅಂತ ಹೇಳ್ತೀರಾ. How to tell English? I is called have plus V4 plus ದೀನಿ. I have done MBA. Have ಬರಬೇಕು. ಅದು ಹೆಂಗ್ ಬಂತು ಹ್ಯಾವ್? ಅದು V4 ಅಂದ್ರೇನು? ಇದೆಲ್ಲ ಕ್ಲಾರಿಫಿಕೇಶನ್ಸ್ ಬೇಕಾ? ಸೊ ನೀವು ಕೂಡ ಸೂತ್ರಗಳ ಮೂಲಕ ಇಂಗ್ಲೀಷ್ನ ಕಲಿಬೇಕಾ? ಮತ್ತೆ ನೀವು ಮುಖ್ಯವಾಗಿ ಒಬ್ಬ ಸ್ಟೂಡೆಂಟ್ಸ್ ಆಗಿ ನೀವು ಕಾಲೇಜ್ ಡೇಸಲ್ಲೆಲ್ಲ ಅಥವಾ ಒಂದು ಸ್ಕೂಲ್ ಡೇಸಲ್ಲಿ ನೋಟ್ಸ್ ಅಂತ ಕ್ರಿಯೇಟ್ ಮಾಡ್ತಾರೆ ನಿಮಗೆ, ಯಾವುದಕ್ಕೆ? ಮ್ಯಾಥ್ಸ್ಗೆ, ಸೈನ್ಸ್ಗೆ, ಸೋಷಿಯಲ್ಸ್ಗೆ. ಅದೇ ರೀತಿ ಸ್ಪೋಕನ್ ಇಂಗ್ಲೀಷ್ ನೀವು ನೋಟ್ಸ್ ಅನ್ನು ಕ್ರಿಯೇಟ್ ಮಾಡಬೇಕಾ? ಸೊ ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ. ಯಾರೆಲ್ಲ ಸೂತ್ರದ ಮೂಲಕ ಇಂಗ್ಲೀಷನ್ನ ಕಲಿಬೇಕು, ಯಾರೆಲ್ಲ ಕನ್ನಡದ ಮೂಲಕ ಇಂಗ್ಲೀಷನ್ನ ಕಲಿಬೇಕು, ಕಾನ್ಫಿಡೆನ್ಸ್ ಆಗಿ ಮಾತಾಡಬೇಕು ಅಂತಕ್ಕಂಥವರೆಲ್ಲ ಇನ್ನು ಈ ನಂಬರ್ಗೆ ಕರೆ ಮಾಡಿದರೆ ನಿಮಗೆ ಕೂಡಲೇ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. 7676939947. ಸೊ ಈ ನಂಬರ್ಗೆ ಕರೆ ಮಾಡಿದರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀನಿ. ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಸುಮಾರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. Okay, thank you for watching video.